ನಮಸ್ಕಾರ. ಏನು ಅಂತ ಹೇಳಿದ್ರೆ, ಇವತ್ತು ಶೂಟಿಂಗ್ ಇಲ್ಲದೇ ಇದ್ದ ದಿನ ನನ್ನ ದಿನ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಎದ್ದು ವಾಕಿಗೆ ಹೋಗ್ತೀನಿ. ಯೂಶ್ವಲಿ ಶೂಟ್ಸ್ ಇದ್ದಾಗ ನಂಗೆ ವಾಕ್ ಮಾಡೋಕ್ಕಾಗಲ್ಲ, ಟೈಮ್ ಸಿಗೋದಿಲ್ಲ. ಸೊ ಶೂಟ್ ಇಲ್ಲದೇ ಇದ್ದಾಗ ವಾಕ್ ಮಾಡ್ತೀನಿ, ಕೆಲವು ಸಲ ಯೋಗಕ್ಕೆ ಹೋಗ್ತೀನಿ. ನನ್ನ ವಾಕ್ ಆದಮೇಲೆ ನಾನು ಫ್ರೀ ಇದ್ದರೆ ಬರ್ಫಿನ ನಾನು ವಾಕಿಂಗ್ ಕರ್ಕೊಂಡು ಹೋಗ್ತೀನಿ, ಇಲ್ಲದೆ ಯೂಶ್ವಲಿ ಅನಿಲ್ ಕರ್ಕೊಂಡು ಹೋಗ್ತಾರೆ ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು. ಆ್ಯಂಡ್ ಮೇಡಮ್ ಅವ್ರದ್ದು ವಾಕ್ ಆದಮೇಲೆ ಅವರ ಊಟ. ಸೊ ಅವ್ರಿಗೆ ವಾಕಿಂದ ಬಂದ ತಕ್ಷಣ ನೀವು ಊಟ ಕೊಡಲಿಲ್ಲ ಅಂದರೆ ತುಂಬ ಬೈತಾರೆ ನಮ್ಮನ್ನ. ಸೊ ಹಾಗಾಗಿ ಬರ್ಫಿದು ಊಟ ಆಗಿದೆ. ಆ್ಯಂಡ್ ಇವಾಗ ನೆಕ್ಸ್ಟು ನಾನೇನು ತಿನ್ನಬೇಕು ಅಂತ ರೆಡಿ ಮಾಡ್ಕೋಬೇಕು. ಇವತ್ತು ಅನಿಲ್ಲು ಮತ್ತು ಡಿಂಪಿ ಬೇರೆ ಏನೋ ತಿಂತೀವಿ ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ನಾನಿವತ್ತು ಆ್ಯಪಲ್ಲು, ಆಮೇಲೆ ಒಂದು ಸ್ವಲ್ಪ ಈ ಓಟ್ಸು, ಮ್ಯೂಸಲಿ, ಕಾರ್ನ್ಫ್ಲೇಕ್ಸು, ಡ್ರೈ ಫ್ರೂಟ್ಸು ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡಿದ್ದೀನಿ. ಇಲ್ಲದೇ ಇದ್ದರೆ ನನಗೆ ಏನಾದರೂ ಖಾರ ಖಾರವಾಗಿ ತಿಂಡಿ ತಿನ್ನೋಕ್ಕೆ ಇಷ್ಟ, ಲೈಕ್ ಉಪ್ಪಿಟ್ಟು ಅಥವಾ ದಿಢೀರ್ ರೊಟ್ಟಿ ಮಾಡ್ಕೋತೀನಿ. ಇವ್ರುಗಳು ಎಂಜಾಯ್ ಮಾಡ್ತಾರೆ, ಟೈಮ್ ಸಿಕ್ಕಾಗ ಅವ್ರು ತಿಂತೀವಿ ಅಂದಾಗ ಒಟ್ಟಿಗೆ ಎಲ್ಲರಿಗೂ ಸೇರ್ಸ್ ಮಾಡ್ತೀನಿ. ಬಟ್ ಇವತ್ತು ಇದನ್ನು ತಿನ್ನೋಣ ಅಂತ. ಆ್ಯಂಡ್ ಇದಕ್ಕೆ ನಾನು ಯೂಶ್ವಲಿ ಶುಗರ್ ಗಿಗರ್ ಆ್ಯಡ್ ಮಾಡೋದಿಲ್ಲ, ಬರೀ ಹಣ್ಣು, ಆಮೇಲೆ ಡ್ರೈ ಫ್ರೂಟ್ಸು, ಸ್ವಲ್ಪ ಕಾರ್ನ್ಫ್ಲೇಕ್ಸು ಅಥವಾ ಮ್ಯೂಸಲಿ, ಆಮೇಲೆ ಹಾಲು, ಇಷ್ಟೇ. ನನಗೆ ಇಷ್ಟೇ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. So this is my breakfast. Shooting ಇಲ್ಲದೆ ದಿನ ನಾನೇನಾದರೂ ಫೇಶಿಯಲ್ ಥರ ಮನೇಲೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಸಿಂಪಲಾಗಿ. Because ಹತ್ತವರು ಹನ್ನೊಂದು ಅವರು ಮುಖದ ಮೇಲೆ ಮೇಕಪ್ ಇದ್ದೇ ಇರುತ್ತೆ, ಲೈಟ್ಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ಕಿನ್ನಿಗೆ ರಿಲೀಫ್ ಕೊಡಬೇಕಲ್ಲ. ಸೊ ಇವತ್ತು ಚೆನ್ನಾಗಿ ಮುಖ ತೊಳ್ಕೊಂಡು ಅದಾದಮೇಲಿಂದ ಸ್ಟೀಮ್ ಮಾಡಿಕೊಂಡು ರೋಸ್ ವಾಟರಿಂದ ಸ್ಟೀಮ್ ಮಾಡಿದ ಮುಖನೆಲ್ಲ ವೈಪ್ ಮಾಡ್ಕೋತಿದ್ದೀನಿ. ಪ್ಲೀಸ್ ತೋರಿಸ್ದಿದ್ರು ನಡೀತಿತ್ತು, ಬಟ್ ಸ್ಟಿಲ್ ತೋರಿಸಿದ್ದೀನಿ ನಿಮಗೆ. ಸೊ ಅಷ್ಟು ಗಲೀಜಿರುತ್ತೆ ನೀವು ಮುಖ ತೊಳೆದ ಮೇಲೂ. ಅದಾದಮೇಲಿಂದ ಟೋನರ್ ಹಚ್ಕೋತಾ ಇದ್ದೀನಿ ನಾನು. ಇದು ಆಲ್ಕೋಹಾಲ್ ಇಲ್ಲದಿರೋ ಟೋನರು, ನನ್ನ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಇದು. ಸೊ ಅದನ್ನು ಕ್ಲೀನಾಗಿ ಹಚ್ಕೋತೀನಿ. ಮಿಕ್ಕಿದ ಬೇರೆ ಇನ್ನೇನಾದರೂ ಕಸ ಇದ್ದರೆ ಬಂದುಬಿಡಲಿ ಆಚೆ ಅಂತ. ಆ್ಯಂಡ್ ನನಗಿದೆಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬ ಇಷ್ಟ. ಇದು ಮೀ ಟೈಮ್ ಅಂತಾರಲ್ಲ, ಅದೇ ಇದು ನನಗೆ ಶೂಟ್ ಇಲ್ಲದೆ ದಿನ. ಸೊ ಇದು ನೆಕ್ಸ್ಟು ಸ್ಕ್ರಬ್ ಮಾಡ್ಕೊಳ್ಳೋಣ ಅಂತ. ಸೊ ಮುಖ ಟಯರ್ಡ್ ಆಗಿರುತ್ತೆ, ಅದನ್ನೆಲ್ಲ ಸ್ವಲ್ಪ ಎಬ್ಸೋಣ, ಎದ್ದೇಳು ಅಂತ. ಸೊ ಸ್ಕ್ರಬ್ ಇದು ಸ್ಕ್ರಬ್ಬನ್ನು ಚೆನ್ನಾಗಿ ಮಸಾಜ್ ಮಾಡ್ಕೋತೀನಿ. ಅಂದರೆ ಆ ಸ್ಕ್ರಬ್ಬಲ್ಲಿರೋ ಕ್ರೀಮೆಲ್ಲ ಹೊಟ್ಟೋಗೋವರೆಗೂ ನಾನು ಮಸಾಜ್ ಮಾಡ್ಕೋತೀನಿ. ನಾವು ಮೇಕಪ್ ಮಾಡ್ಕೊಳ್ಳೋದ್ರ ಬಗ್ಗೆ ಎಷ್ಟು ಗಮನ ಕೊಡ್ತೀವೋ, ಮೇಕಪ್ ತೆಗೆಯೋದ್ರ ಬಗ್ಗೆ, ನಮ್ಮ ಸ್ಕಿನ್ನನ್ನು ನೋಡ್ಕೊಳ್ಳೋದ್ರ ಬಗ್ಗೆ ಅಷ್ಟೇ ಗಮನ ಕೊಡಬೇಕು. ಬರೀ ಒಳ್ಳೊಳ್ಳೆ ಮೇಕಪ್ ಐಟಮ್ಸ್ನಲ್ಲಿ ಇನ್ವೆಸ್ಟ್ ಮಾಡೋದಷ್ಟೇ ಅಲ್ಲ, ಅದಾದಮೇಲಿಂದ ಮುಖನ ಕೇರ್ ಮಾಡೋದಕ್ಕೂ ಗುಡ್ ಪ್ರಾಡಕ್ಟ್ಸಲ್ಲಿ ಇನ್ವೆಸ್ಟ್ ಮಾಡಬೇಕು.
ಏನು ಮಾರ್ಕೆಟಲ್ಲಿ ಸಿಗೋದೇ ತೊಗೋಬೇಕು ಅಂತಲ್ಲ, ಮನೆ ಮದ್ದುಗಳು ಸಾಕಷ್ಟು ಮಾಡ್ಬೋದು. ನಾನು ಅಷ್ಟೇ ಮನೆ ಮದ್ದುಗಳನ್ನ ತುಂಬ ಮಾಡ್ಕೋತೀನಿ. ಬಟ್ ವೆರಿ ಇಂಪಾರ್ಟೆಂಟ್, ಮೇಕಪ್ ಅಷ್ಟೇ, ಮೇಕಪ್ ತೆಗಿಯೋದಕ್ಕೂ ನಮ್ಮ ಸ್ಕಿನ್ ಕೇರ್ಗೂ ನಾವು ಗಮನ ಕೊಡಲೇಬೇಕು. ಸೊ ಸ್ಕ್ರಬ್ ಆಯಿತು, ಮುಖ ಎಲ್ಲ ವೈಪ್ ಮಾಡ್ಕೊಂಡಿದ್ದೀನಿ. ಈಗ under eye patch, because dark circles ಥರ ಆಗೋಗಿದೆ. ಇದನ್ನು ನಮ್ಮ ಯಜಮಾನ್ರು ಅಡ್ಮೈರ್ ಮಾಡ್ತಾ ನಿಂತಿದ್ದಾರೆ, ಏನು ಮಾಡ್ತಾ ಇದ್ದಾಳೆ ಇವಳು ರಜಾ ಇದ್ದಿದ್ದ ದಿನ ಅಂತ. ಹಾಗೆ ಈಗ ನೆಕ್ಸ್ಟ್ ಕೆಲಸ ಅದೇನಪ್ಪ ಅಂತ ಹೇಳ್ದಿದ್ರೆ, ಒಗ್ದಿರೋ ಬಟ್ಟೆನೆಲ್ಲ ನೀಟಾಗಿ ಮಡಚಿ ಜೋಡಿಸಿಟ್ಕೊಳ್ಳೋದು. ಯೂಶ್ವಲಿ ಈ ಕೆಲಸ ಎಲ್ಲ ಮಾಡೋಕ್ಕೆ ನಾನು ಪ್ರಿಫರ್ ಮಾಡ್ತೀನಿ, ಮನೆ ಕೆಲಸ ಮಾಡೋದಕ್ಕೆ ನಾನು ಪ್ರಿಫರ್ ಮಾಡ್ತೀನಿ. ಅದೊಂಥರ ನನ್ನ ಮನಸ್ಸಿಗೆ ಒಂಥರ ಕಾಮ್ನೆಸ್ನ ಕೊಡುತ್ತೆ. ಆ್ಯಂಡ್ ನಮ್ಮ ಮನೇಲಿ ಕೆ ಶಾರದಮ್ಮ ಅಂತ ಕೆಲಸದವರು ಇದ್ದಾರೆ, ಬಟ್ ಅವರು ಬರೀ ಬಟ್ಟೆನ ಮಡ್ಚಿಡ್ತಾರೆ. ಅದನ್ನೆಲ್ಲ ನೀಟಾಗಿ ಬೇರೆ ಬೇರೆದು ಸಪ್ರೇಟ್ ಮಾಡಿಕೊಂಡು ಕಬರ್ಡಲ್ಲಿ ಇಡೋದೆಲ್ಲ ನಾನೇ ಮಾಡೋದು. And as I said, I like doing this. ಈ ಆರ್ಗನೈಸ್ ಮಾಡೋದೆಲ್ಲ ನನಗೆ ತುಂಬ ಹುಚ್ಚು ಜಾಸ್ತಿ. ನನ್ನ ಮಗಳು ರೇಗಿಸ್ತಾಳೆ, ರಜಾ ಇದ್ದರೆ ನೀನು ಒಂದು ಮನೆ ಒಂದು ಮೂಲೆಯಿಂದ ಶುರು ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀಯ ಅಂತ. ಬಟ್ ನನಗಿಷ್ಟ, ಏನು ಮಾಡಲಿ ನಾನು ಅಲ್ವಾ? ನಿಮಗೂ ಇಷ್ಟನಾ ಇದೇ ಥರ ಮನೆ ಕ್ಲೀನ್ ಮಾಡೋದನ್ನ? ಕಮೆಂಟ್ಸಲ್ಲಿ ಹಾಕಿ ಇಷ್ಟ ಆಗಿದ್ದರೆ. ಸೊ ಅಷ್ಟು ಅಂದರೆ ಶೂಟಿಂಗ್ ಹೋದಾಗ ಇದೆಲ್ಲ ಮಾಡ್ಕೊಳಕ್ಕಾಗಿರೋದಿಲ್ಲ, ಬೆಳಗ್ಗೆನೇ ಎದ್ದು ಹೋಗ್ಬಿಡ್ತೀನಿ, ರಾತ್ರಿ ಬರೋಷ್ಟೊತ್ತಿಗೆ ಫುಲ್ ಸುಸ್ತಾಗೋಗ್ತೀನಿ. ಸೊ ಇದಾದ ಮೇಲೆ ಸ್ನಾನ. ಶೂಟಿಂಗ್ ಇಲ್ಲದೆ ದಿನ it's a very normal day for me. ಹೀಗೇ ಫೇಶಿಯಲ್ ಮಾಡ್ಕೋ, ಮನೆ ಕ್ಲೀನ್ ಮಾಡ್ಕೋ, ರೂಮ್ನ ರೀಸೆಟ್ ಮಾಡ್ಕೋ, ಬೆಡ್ನ ವ್ಯಾಕ್ಯೂಮ್ ಮಾಡು, ಚೆನ್ನಾಗಿ ಶುಶ್ರೂಷೆ ಮಾಡ್ಕೊಳ್ಳೋದು ನನಗೆ ನಾನು. ಸೊ ಸ್ನಾನ ಆದಮೇಲೆ ಇವಾಗ ಫಸ್ಟಿಗೆ ಒಂದು ಹೈಲರಾನಿಕ್ ಆ್ಯಸಿಡ್ ಹಚ್ಕೋತಾ ಇದ್ದೀನಿ. ಅದಾದಮೇಲಿಂದ ಒಂದು ಆಯಿಲ್ ಇಟ್ಕೊಂಡಿದ್ದೀನಿ, ಬ್ಯೂಟಿ ಆಯಿಲು, ಅದನ್ನು ನಾನು ಹಚ್ಕೊತೀನಿ. ನಾನು ತುಂಬ ಎಂಜಾಯ್ ಮಾಡ್ತೀನಿ ಇದನ್ನೆಲ್ಲ ಮಾಡ್ಕೊಳ್ಳೋದು. ಸೊ ಇದು ನನ್ನ beauty oil. By the way, ನಿಮಗೆ ನಾನು ಮಾಡ್ಕೊಳ್ಳೋ ಬೇರೆ ಬೇರೆ ಮನೆಯಲ್ಲೇ ಮಾಡ್ಕೊಳ್ಳೋವಂಥ ಫೇಶಿಯಲ್ಸ್ಗಳ ಬಗ್ಗೆ ತಿಳ್ಕೊಬೇಕು ಅಂದರೆ ಪ್ಲೀಸ್ ಕಮೆಂಟ್ಸಲ್ಲಿ ಹಾಕಿ. ಖಂಡಿತವಾಗ್ಲೂ ಯಾವ್ಯಾವ ಥರದ್ದು ಮಾಡ್ಕೋಬೋದು ಅಂತ, ನನಗೆ ಯಾವ್ದ್ಯಾವ್ದು ವರ್ಕ್ ಆಗಿದೆ ಅಂತ ನಿಮಗೆ ಹೇಳ್ಕೊಡ್ತೀನಿ ನಾನು. ಓಕೆ, ಈಗ ಊಟದ ಸಮಯ. ಇವತ್ತು ಮುದ್ದೆ, ಆಮೇಲೆ ಸಾರು, ಕಾಳಿಂದು ಸಾರು ಅಥವಾ ಹುಳಿ, ಅದಾದಮೇಲೆ ಎರಡು ಥರ ಪಲ್ಯ ಮಾಡಿದ್ದಾರೆ ನಮ್ಮ ಅಡುಗೆಯವರು ವರಲಕ್ಷ್ಮಿ ಅಂತ. ಸೊ ಇವಾಗ ಅದು ಊಟ ಮಾಡೋದು. ಆ್ಯಂಡ್ ಊಟ ಮಾಡ್ತಾ ಯೂಶ್ವಲಿ ನಾನು, ಡಿಂಪಿ, ಅನಿಲೆಲ್ಲ ಕೂತ್ಕೊಂಡು ಯಾವ್ದಾದ್ರು ಒಂದು ಮೂವಿ ನೋಡ್ತೀವಿ, ಮೂಡಿದ್ರೆ, ಇಲ್ಲರಿಲ್ಲ. ಎಷ್ಟೇ ರೂಮಿದ್ದರೂ ಎಷ್ಟೇ ದೊಡ್ಡ ಮನೆ ಇದ್ರೂ ಇವರಿಬ್ಬರು ಸದಾ ನಾನು ಮಲ್ಗೋ ಮಂಚದ ಮೇಲೇ ಆಟ ಇವರಿಬ್ಬರದ್ದು. ನನಗೆ ಜಾಗ ಇರೋದಿಲ್ಲ. ಊಟ ಎಲ್ಲ ಆದಮೇಲೆ ರೆಸ್ಟ್ ತೊಗೊಳ್ಳೋಣ ನಾನು ಬಂದರೆ ಇವರಿಬ್ಬರು ಮಾಡ್ತಿರೋ ಅವತಾರ ನೋಡಿ.
ಮನೇಲಿದ್ದಾಗ ಸಂಜೆ ನನಗೆ ವಿಷ್ಣು ಸಹಸ್ರನಾಮನೋ ಲಲಿತಾ ಸಹಸ್ರನಾಮನೋ ಅಥವಾ ಬೇರೆ ಯಾವುದಾದ್ರೂ ಉಪನಿಷತ್ಸ್ಗಳು ಇಂಥವೆಲ್ಲ ಕೇಳೋದಕ್ಕೆ ನನಗೆ ತುಂಬ ಇಷ್ಟ. ಅದನ್ನು ಹಾಕ್ಕೊಂಡು ಏನಾದ್ರು ಕೆಲಸ ಮಾಡ್ತಾಯಿರ್ತೀನಿ. ಇವತ್ತು ಹಣ್ಣುಗಳೆಲ್ಲ ತಂದಿದ್ವಿ, ಸೊ ಅದನ್ನೆಲ್ಲ ತೊಳೆದು ಜೋಡಿಸ್ಕೋತಾ ಇದ್ದೀನಿ. ಶೂಟಿಂಗ್ ಹೋದಾಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಹೋಗ್ತೀನಲ್ಲ ಆವಾಗ ಕ್ಯಾರವ್ಯಾನ್ನಲ್ಲಿ ಈ ಶ್ಲೋಕಗಳನ್ನ ಸ್ತೋತ್ರಗಳನ್ನೆಲ್ಲ ಹಾಕ್ಕೊಂಡಿರ್ತೀನಿ. ಏನೋ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ಸೊ ಶೂಟ್ಗೆ ಹೋಗದೆ ದಿನ ಅಥವಾ ಬೆಳಗ್ಗೆ ವಾಕಿಂಗ್ ಮಾಡ್ಬೇಕಾದ್ರೆ ಅಥವಾ ಸಂಜೆ ಇದನ್ನೆಲ್ಲ ಕೇಳ್ತೀನಿ. ಒಂದು ನನಗೆ ಖುಷಿ, ಇನ್ನೊಂದು ಮನೇಲೆಲ್ಲ ಅದು ಎಲ್ಲರೂ ಕೇಳಿಸ್ಕೊತಾ ಇದ್ದರೆ ಒಂಥರ ಮನೇಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ. ಸೊ ನಾನು ಚಿಕ್ಕವಳಿದ್ದಾಗ ನಮ್ಮ ಮನೇಲಿ ಯಾವಾಗಲೂ ಎದ್ದ ತಕ್ಷಣ ಇಂಥದ್ದೇನೆ ನಾನು ಕೇಳ್ತಾ ಇದ್ದಿದ್ದು. ಸೊ ಅದೇ ಅಭ್ಯಾಸ ಆಗೋಗಿದೆ ಇವಾಗ ನನಗೆ. ಸೊ ಇವಾಗ ನಾನು ಎರಡು ಡಬ್ಬಿನಲ್ಲಿ ಬೇರೆ ಬೇರೆ ಥರ ಡ್ರೈ ಫ್ರೂಟ್ಸ್ ತುಂಬಿರ್ತಿದ್ದೀನಿ. ಅಂದರೆ ಶೂಟಿಂಗ್ ಹೋಗೋ ದಿನ ಅದನ್ನು ಹಾಗೆ ಬೆಳಗ್ಗೆ ತೊಗೊಂಡು ಹೊರ್ಟೋಗಿರ್ತೀನಿ ಸ್ನ್ಯಾಕ್ ಮಾಡೋದಕ್ಕೆ ಅಂತ. ಸೊ ಡಿಂಪಿಗೆ ಸ್ಕೂಲಿದ್ದಾಗ ಒಂದು ಡಬ್ಬ ಅವಳಿಗೆ, ಒಂದು ಡಬ್ಬ ನನಗೆ ಮಾಡೋ ಮಾಡೋ ಅಭ್ಯಾಸ. ಇವತ್ತೂ ಹಾಗೆ ಜನ್ರಲಾಗಿ ಎರಡು ಡಬ್ಬ ಮಾಡ್ತಾಯಿದ್ದೀನಿ ನಾನು. ಆ್ಯಂಡ್ ಈ ಥರ ನಾರ್ಮಲ್ ದಿನಗಳಿದೆಯಲ್ಲ, ಅದು ನನಗೆ ತುಂಬಾ ಇಷ್ಟ. ಯಾಕಂದರೆ ಇದು ಜೀವನ ಅಂತ ನನಗನ್ಸುತ್ತೆ. ಆ್ಯಂಡ್ ಇದು ನನಗೆ ತುಂಬಾ ಖುಷಿ ಪಡ ಕೊಡುತ್ತೆ, ಅದಕ್ಕೋಸ್ಕರ. ಸೊ ಈ ಥರ ವ್ಲಾಗ್ಸ್ ಮಾಡಿದ್ರೆ ನಿಮಗೆ ಇಷ್ಟನಾ, ನೋಡ್ತೀರಾ? ಅದು ಹೇಳಿ ನನಗೆ. ಓಕೆ, ಸರಿ, ಹಾಗಾದ್ರೆ ಮುಂದಿನ ವೀಡಿಯೋಲಿ ಸಿಗ್ತೀನಿ. ಬಾಯ್.